لوٹے گئے شریف بڑے احتجام سے یہ ان کے پیشن نظر جو ان کے آپوزیٹ ہیں ہمارے محمد علی آپ سیری شاید چکر کے آپ ان کے پیشن نظر درد کو ان کے مانی کو تمہیں ما کر دے پاؤ ان لوگ کیا ان لوگ کو اس لیے تو کبھی اچھے لوگوں کی جو کوشش ہے آئے گا نہیں آئے تو ایسے تورت میں آتی ہمارے سی ایم پر آج ان کے سیاسی قدروں کو ہماری عمر جب بھی خوم کو ملت کو آن جاتی چاہے وہاں سارے میں علاوہ مہاراشٹر آندھرا ہندوستان میں بھی محفوظ ہے یہاں پر بہت سارے لوگوں کو دعوت دی متولیان بھی تھے عاشقان بطنواز بھی تھے سب کے سامنے بہترین محفل ہوئی ہے سب کے بیان میں یہی کہوں گا کہ آپ لوگ متولیان سے میں اپیل کروں گا کہ میں ووٹ مانگتا نہیں ہوں لیکن میں یہ کہوں گا کہ آپ جتنے بھی ووٹ دیں گے یہ سوچ کر دیں گے یہ آپ کا کام کرنے والا کینڈیڈیٹ ہونا چاہیے تو میں یہی سوچ کر آپ سے صرف یہی اپیل کروں گا سوچ سمجھ کر وہ سر ہماری جیت گئے تو سینٹرل گورنمنٹ سے تو آپ کیا اس کے بارے میں ابھی فی الوقت سچویشن تو ایسا ہے کہ جے پی سی میں نہ ہو جب تک کہ جوائنٹ پارلیمنٹری کمیٹی سے اس کا ریکمینڈیشن سینٹرل گورنمنٹ کو جائے گا نہیں وہ آپ کو پتا نہیں چلے گا کہ وہ اور ریکمنڈیشن کے بعد ہی پھر ہم اس پہ ڈسکشن کر سکتے ہیں تو ابھی فلم وقت یہ تھی میں جب باہر تو اگر اپنے فیور میں ہے تو بے شک سب خوشی اظہار کریں گے لیکن اگر ہمارے فیور میں نہیں ہے اور ہمارے سجیشن کے مطابق نہیں ہے یا وقت کو ایک تھریٹ ہے اس سے تو پھر ہم کو پھر کوششیں کرنی پڑے گی اور اس کو پھر ترمیم صحیح کرانے کی کوشش کرنی پڑے گی بارے میں دیکھیے گورمنٹ ہمیشہ وقت بورڈ سے الائنڈ ہونا ضروری ہے کیونکہ اگر دونوں الگ الگ راستوں پہ چلے ہیں تو بہت مشکل ہو وقت کو صحیح سمجھنے کی کوشش کوشش کرنا چاہیے بورڈ میں جو بورڈ ممبرز ہوتے ہیں صحیح طریقے سے وقت پر ایکشن لینا چاہیے انکروچرس پہ بچانا چاہیے وقت اداروں کو واپس وقت پراپرٹی واپسی ذائقے پہنچانے کا وقت بورڈ کا کام ہی وہی ہے وقف بورڈ پراپرٹی پہ قابض نہیں ہو سکتی وقت بورڈ ایک مانیٹرنگ باڈی ہے وقت بورڈ کا کام ہے کہ مانیٹر کرنا اور وقت کو ڈیولپمنٹ میں گورمنٹ کے ساتھ مل کر ڈیولپمنٹ کے لیے فنڈ دینا یہ وقت بورڈ کا کام ہے اور اسی کا کام کروانے کے لیے ہی میں لینا چاہتا ہوں سر یہ وقت چنا ہوگئے متا بمبلک آدمی کے دھیرے ಇದ್ರ ಬಗ್ಗೆ ದಾವಣಗೆರೆ ಜನತೆಗೆ ಇದು ರಾಜಕೀಯ ಚುನಾವಣೆ ಅಲ್ಲ ಒಕ್ಕ ಸಮಸ್ಯೆಯನ್ನ ಅಲ್ಸ ಮಾಡಿಟ್ಟಾರೆ ಕುಲಗೇಡ್ಸಿಟ್ಟ ಇವತ್ತು ರೈತರು ಒಂದ್ ಕಡೆಯಿಂದ ಈ ಜನ ಒಪ್ಪ ಅಷ್ಟೇ ದೊಡ್ಡ ಕಂಗಾಲಾಗಿದೆ ಸೊ ಅದಕ್ಕೆ ನಾವು ಇವರಿಗೆ ಅಧ್ಯಕ್ಷ ಮಾಡದ್ಮೇಲೆ ಇವೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಹಾಕ್ಕೊಂಡು ಹಿಡುದು ಒಕ್ಕಿಗೆ ಸಿಗ್ಬೇಕಾದಂತ ಮಾನ್ಯತೆ ಮತ್ತು ಅದರಲ್ಲಿ ಏನು ಖಾಲಿ ಬಿದ್ದಿದೆ ಆಸ್ತಿಗಳು ಅದನ್ನು ಡೆನ್ಮಪ್ ಮಾಡಿ ಮಾನವ ಕಲ್ಯಾಣಕ್ಕೆ ಉಪಯೋಗಿಸ್ತಕ್ಕಂಥದಕ್ಕೆ ಪ್ರಯತ್ನ ರಾಜ್ಯದಲ್ಲಿ ಇಡೀ ಭಾರತದಲ್ಲಿ ಒಟ್ಟದ ಒಂದು ದೊಡ್ಡ ಸಮಸ್ಯೆಯನ್ನೇ ಸೃಷ್ಟಿ ಮಾಡಿಬಿಟ್ಟಿದರೆ ಇದ್ರ ಬಗ್ಗೆ ತಾವು ಒಂದು ಸಮುದಾಯದಲ್ಲಿ ಯಾವುದೋ ಒಂದು ಕಡಕಾದ ಒಂದು ಯಾವ್ದೋ ಒಂದು ಸಂದೇಶ ಅವರಿಗೆ ಕೊಡ್ತಾ ಇಲ್ಲ ಮೋದಿಗೆ ಬೇರೆ ಕೆಲ್ಸ ಇಲ್ಲ ಕಾಂಗ್ರೆಸ್ ಅವ್ರಿಗೆ ಹೇಳೋಕ್ ತಾಕತ್ತಿಲ್ಲ ಸೊ ಅದಕ್ಕೆ ಜನವರಿಯಿಂದ ನಾನೇ ಹೇಳ್ತಾ ಇದ್ದೀನಿ ಎನ್ ಆರ್ ಸಿ ನೂರ ಮೂವತ್ತಾರು ಮೀಟಿಂಗ್ ಮಾಡಿದ್ನ ಧೈರ್ಯವಾಗಿ ರಾಜ್ಯದ ಜನ ಆರೂವರೆ ಕೋಟಿ ಜನ ಸಮಗ್ರ ಕರ್ನಾಟಕ ನಾಡಿನ ಜನ ಇವತ್ತು ನಮ್ಮ ಬೆಂಗಳೂರಲ್ಲಿದ್ದಾರೆ ನಾನು ಕೋರಿಹಳ್ಳಿ ಚಂದ್ರಶೇಖರ್ ಮಾರ್ಷಲ್ ಅವ್ರ ಮಲಯಪ್ಪ ಅವರು ಕನ್ನಡ ಹಿತರಕ್ಷಣಾ ಸಮಿತಿಯ ನಾರಾಯಣಗೌಡರು ನಮ್ಮ ಜಾಮದಾರ್ ಅವರು ನಾವೆಲ್ಲರೂ ರಾಜ್ಯದಲ್ಲಿ ರಾಜ್ಯದ ಹಿತಕ್ಕಾಗಿ ಪ್ರವಾಸ ಮಾಡಿ ಕರ್ನಾಟಕವನ್ನ ಒಂದು ಮಾಡತಕ್ಕಂತದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ ಸರ್ ವಕ್ ಪಾಸ್ತಿ ಬಗ್ಗೆ ತಮ್ಮ ಮೇಲೆ ಬಸವರಾಜ್ ಪಯ್ಯ ಹೆಚ್ಚಳ ಒಂದು ಆರೋಪವನ್ನು ಮಾಡಿದ್ದಾರೆ ಅದಕ್ಕೆ ನಿಮ್ ಐದು ಕೋಟಿ ರೂಪಾಯಿ ಕೇಸ್ ಹಾಕಿದ್ದೀನಿ ಸರ್ ಅವ್ರ ಐವತ್ತು ಕೋಟಿ ರೂಪಾಯಿ ತಿರುಗಿ ಅವ್ರ ನಿಮ್ ಮೇಲೆ ಕೇಸ್ ಹಾಕ್ತೀನಿ ಅಂತ ನಾನು ನನ್ನ ಮಗನೇ ಅಂತ ಬಾ ಅವನಿಗೆ ಬಿಜಾಪುರ್ ಬಿಟ್ಟು ಕ್ಯಾಂಡಿಡೇಟ್ ನೂರಿ ಕುಸ್ತಿ ಮಾಡ್ಕೊಂಡಲ್ಲ ಮುಂದಿನ ಸಲ ಎಲೆಕ್ಷನ್ ಅಲ್ಲಿ ನಾನೇ ತೋರಿಸ್ತೀನಿ ನನಗೆ ಕಾಂಗ್ರೆಸ್ ಅವ್ರು ಯಾಕೆ ನಾನು ಇವನು ಬೇಕಾದ ಕ್ಯಾಂಡಿಡೇಟ್ ಏನ್ ತಗೊಳ್ಳೋದು ಒಂದೇ ಎಲೆಕ್ಷನ್ ನಿಲ್ಲದು ಹಿಂಗೆ ಗೆತ್ಕೊಂಡ್ ಬಂದಾನ ಎರಡು ಹಾಳಿಗೆ ಭಾರಿ ಗೌರವ ಕೊಟ್ಟಿದ್ದೆ ನಾನು ಇವತ್ತು ಐದು ಕೋಟಿ ರೂಪಾಯಿ ಕೇಸ್ ಐವತ್ತು ಕೋಟಿ ಕೇಸ್ ಅದನ್ನ ನನಗೆ ಬರುತ್ತೆ ಸ್ಟ್ಯಾಂಪ್ ಡ್ಯೂಟಿ ಕಟ್ ನಿಲ್ ಅವರು ಧೈರ್ಯ ತಾಕತ್ ಇದ್ರೆ ಮೂರು ದಿವ್ಸ ಮಾಡು ಅಂತ ಹೇಳಿ ಒಂದೇ ಮುಸ್ಲಿಂ ಸಮಾಜದ ಬಗ್ಗೆ ಒಂದು ಸಮುದಾಯದವರು ಎಲ್ಲಾ ಕಡೆ ಅವರಿಗೆ ಒಂದು ಅವಹೇಳನಕಾರಿ ಪದಗಳನ್ನು ಬಳಸ್ತಾ ಇದ್ದಾರೆ ಅವ್ರ ಸಮಾಜದಲ್ಲಿ ಯಾವುದೇ ಒಂದು ಸಂದೇಶನೇ ಅವ್ರಿಗೆ ಕೊಡ್ತಾ ಇಲ್ಲ ಏನೋ ಒಂದು ಏನು ಕಾನೂನು ಕ್ರಮ ಸರ್ಕಾರನು ಧರಿಸ್ತಾ ಇಲ್ಲ ತಾವು ಸಹ ಅದ್ರ ಬಗ್ಗೆ ಯಾರೋ ಒಗ್ಗಟ್ಟಾಗಿ ಏನೋ ಒಂದು ಇಪ್ಪತ್ ಮೂರಾಗಲಿ ನಾನೇ ಹೇಳಿಕೆ ಕೊಡ್ತೇನೆ ಇದ್ರ ಮಧ್ಯೆ ಮುಖ್ಯಮಂತ್ರಿಗಳ ಜವಾಬ್ದಾರಿ ಅವರು ಮಂತ್ರಿ ಮಂಡಳಿ ಸಹೋದ್ಯೋಗ ಹೇಗ್ ಮಾತಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ಬೇಕು ಹೊರತು ನಾವ್ ಹೇಳ್ಕೊಡೋದಲ್ಲ ಕೊನೆ ಪ್ರಶ್ನೆ ಜಮೀರ್ ಅಹಮದ್ ಖಾನ್ ಅವರು ಆಡಳಿತ ಪಕ್ಷದಲ್ಲಿ ಒಂದು ಕ್ಯಾಂಡಿಡೇಟ್ ಗೆ ಅವರು ಬಹಿರಂಗವಾಗಿ ಬೆಂಬಲ ಕೊಡ್ತಾ ಇದಾರೆ ಮತ ಯಾಚನೆ ಮಾಡ್ತಾ ಇದಾರೆ ಇದು ಅವರ ನಡೆ ಸರಿನಾ ಅದವ್ರಿಗೆ ಬಿಟ್ಟಿತ್ತು ನಾವ್ ಏಕಪತ್ನಿ ಹೊರತದವ್ರು ಒಂದೇ ಹೆಂಡತಿ ಒಂದೇ ಮಾತು ನಮಗೆ ಕಂಡ್ ಕಂಡ್ ಕಡೆ ಮನೆಗಳಿಲ್ಲ ಒಂದೇ ಕಡೆ ಇರೋರು ಒಂದು ಮಾತು ಹೇಳೋರು ಕೊನೆದ ಸಂದೇಶ ಕೂಡ ಕರ್ನಾಟಕ ನಮ್ದು ನಾವೆಲ್ಲ ಸಮಾಜದ ಜನ ಹಿಂದೂ ಮುಸಲ್ಮಾನ ಸಿಖ್ರು ಕ್ರೈಸ್ತರು ದಲಿತರು ಒಂದು ತಾಯಿಯ ಮಕ್ಕಳಂತೆ ಬದುಕೊಂಡು ಬಂದಿದ್ದೀವಿ ಮುಂದೆನ ಕೂಡ ನಾವು ಅದೇ ತರ ಬರ್ಕೊಂಡು ಹೋಗ್ತೀವಿ ಅದೇನೇ ನಮಗೆ ಸಿದ್ದಾರೂಢ ಮಠಾಡಿ ಮುರುಘರಾಜೇಂದ್ರ ಮಠಾಡಿ ನಮ್ಮ ಸಾಧರ ಮಠ ಆಡಿ ಅಲ್ಲೇ ಓದ್ತೀವಿ ಸಿರಿಯರದಲ್ಲ ನಾವ್ ಏನಾದ್ರೂ ಟೈಮ್ ಬಂತಂದ್ರೆ ಆರಾಮ ಮಹಾದೇವ ಅಂತ ಹೇಳ್ತೀವಿ ಬವರ್ ಅಂತ ಮುಂದೆ ಯಾವ ಪಕ್ಷಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಆಗಿಲ್ಲ ಜನವರಿಯಲ್ಲಿ ಅದಕ್ಕೆ ಒಂದು ಕೊಡ್ತೀನಿ ನಾನು ಎಲ್ಲ ಸಮಾಜದ ಜನರಂತ ತಗೊಂಡು ಒಂದು ಶಕ್ತಿ ಕಟ್ಟಬೇಕು ಅಂತ ಅಷ್ಟ ಕಾಂಗ್ರೆಸ್ ಒಳ್ಳೆ ಬುದ್ಧಿ ಬಂತು ಅಂದ್ರೆ ಒಳ್ಳೇದು ಬುದ್ಧಿ ಬರ್ದೇ ಇದ್ರೆ ಅವ್ರ ದಾರಿ ಅವರಿಗೆ ದಾರಿ ನಮಸ್ತೆ